ಮುಂಬರುವ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣ ಹಾಗೂ ಮತ್ತಷ್ಟು ಸ್ಮರಣೀಯವಾಗಿಸಲು ರಾಷ್ಟ್ರಪತಿ ಭವನ ನಿರ್ಧರಿಸಿದೆ. ಇದರ ಭಾಗವಾಗಿ ದೇಶದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿದ ಗಣ್ಯರಿಗೆ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿರುವ ಅಟ್ ಹೋಮ್ ವಿಶೇಷ ಕಾರ್ಯಕ್ರಮಕ್ಕೆ ಬೆಂಗಳೂರಿನಲ್ಲಿರುವ ವೈದ್ಯ ಡಾ ರಮಣರಾವ್ ಅವರಿಗೂ ಆಹ್ವಾನ ಬಂದಿದೆ. ಈ ಕುರಿತ ಒಂದು ವರದಿ.
ಮುಂಬರುವ ಸ್ವಾತಂತ್ರ್ಯೋತ್ಸವಕ್ಕೆ ರಾಷ್ಟ್ರ ರಾಜಧಾನಿ ದೆಹಲಿ ಸೇರಿದಂತೆ ದೇಶದ ಎಲ್ಲಾ ಭಾಗಗಳಲ್ಲಿ ಸಿದ್ಧತೆ ಆರಂಭವಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣ ಹಾಗೂ ಮತ್ತಷ್ಟು ಸ್ಮರಣೀಯವಾಗಿಸಲು ರಾಷ್ಟ್ರಪತಿ ಭವನ ವಿಶೇಷವಾಗಿ ಅಟ್ ಹೋಮ್ ರಿಸೆಪ್ಷನ್ ಸಮಾರಂಭವನ್ನು ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿದ ಗಣ್ಯರು ಹಾಗೂ ಸಾಧಕರಿಗೆ ಆಹ್ವಾನ ನೀಡಲಾಗಿದೆ. ಕಳೆದ 50 ವರ್ಷಗಳಿಂದ ಗ್ರಾಮೀಣ ಪ್ರದೇಶದ ಬಡ ರೋಗಿಗಳಿಗೆ ಅನುಕೂಲಕ್ಕಾಗಿ ವಿಲೇಜ್ ಕ್ಲಿನಿಕ್ ಎಂಬ ಸಂಸ್ಥೆ ಸ್ಥಾಪಿಸಿ 30 ಲಕ್ಷಕ್ಕೂ ಅಧಿಕ ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆಯ ಜೊತೆಗೆ ಉಚಿತ ಊಟದ ವ್ಯವಸ್ಥೆಯೂ ನೀಡುತ್ತಿರುವ ಡಾಕ್ಟರ್ ರಮಣರಾವ್ ಅವರಿಗೂ ರಾಷ್ಟ್ರಪತಿ ಭವನ ಆಹ್ವಾನ ನೀಡಿದೆ. ಬೆಂಗಳೂರು ಪೂರ್ವ ವಿಭಾಗ ಅಂಚೆ ಕಚೇರಿಯ ಸಾರ್ವಜನಿಕ ಸಂಪರ್ಕ ನಿರೀಕ್ಷಕರು ಜಿ ಪುರುಷೋತ್ತಮ ಅವರು ರಾಷ್ಟ್ರಪತಿ ಭವನದಿಂದ ಬಂದ ವಿಶೇಷ ಆಹ್ವಾನ ಪತ್ರಿಕೆಯನ್ನು ಡಾಕ್ಟರ್ ರಮಣರಾವ್ ಅವರಿಗೆ ನೀಡಿ ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಕೋರಿದರು. ಡಾಕ್ಟರ್ ರಮಣರಾವ್ ರಾಷ್ಟ್ರಪತಿ ಭವನದಿಂದ ಆಹ್ವಾನ ಪತ್ರಿಕೆ ಬಂದಿರುವುದು, ಇದನ್ನು ಕರ್ನಾಟಕದ ಎಲ್ಲಾ ಜನತೆಗೆ ಸಲ್ಲಿಸುತ್ತೇನೆ ಹಾಗೂ ಆಹ್ವಾನ ಪತ್ರಿಕೆ ದೇಶದ ಸಂಸ್ಕೃತಿ ಕಲೆಯನ್ನು ಬಿಂಬಿಸುತ್ತಿದೆ ಎಂದರು.
ಈ ಒಂದು ಇನ್ವಿಟೇಷನ್ನು ಸಾಧಾರಣವಾದ ಇನ್ವಿಟೇಷನ್ ಅಲ್ಲ. ಇದರಲ್ಲಿ ನಮ್ಮ ದೇಶದ ಪ್ರತಿ ಕೋಣೆ ಕೋಣೆಯಿಂದ ಬಂದಿರುವಂಥ ಆರ್ಟು, ಕಲ್ಚರು ಇದರಲ್ಲಿ ಡಿಪಿಕ್ಟ್ ಆಗಿದೆ. ಒಂದು ಕಡೆಯಿಂದ ವೀವರಿ ಬಂತು, ಇನ್ನೊಂದು ಕಡೆಯಿಂದ ಪೇಂಟಿಂಗ್ ಬಂತು, ಇನ್ನೊಂದು ಕಡೆ ಮೈಥಲಾಜಿಕಲ್ ಇಂಟ್ರೆಸ್ಟ್ ಬಂತು. ಇವೆಲ್ಲ ನೋಡಿದ್ರೆ ತುಂಬ ಹೆಮ್ಮೆ ಅನಿಸುತ್ತೆ. ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರಿಗೆ, ನಮ್ಮ ಶ್ರೀ Narendra modi, ನಮ್ಮ ಆನರಬಲ್ ಪ್ರೈಮ್ ಮಿನಿಸ್ಟರ್ ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಅವರಿಗೆ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ, ನನ್ನ ಪರಿವಾರ ಕಡೆಯಿಂದ ತಮಗೆ ತುಂಬ ಹೃದಯದ ನಮಸ್ಕಾರಗಳು.
ಒಟ್ಟಾರೆ ವಿವಿಧ ವಲಯದ ಸಾಧಕರನ್ನು ಗುರುತಿಸುತ್ತಿರುವ ರಾಷ್ಟ್ರಪತಿ ಭವನದ ಕಾರ್ಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.